Tumkuru ಲ್ಲಿ ಇಂದು ಪತ್ರಿಕಾಗೋಷ್ಠಿ ನಡೆಸಿದ ಸಾಮಾಜಿಕ ನ್ಯಾಯಕ್ಕಾಗಿ ಪರಿಶಿಷ್ಟ ಜಾತಿ ಆಗ ಮೀಸಲಾತಿ ಹೋರಾಟ ಸಮಿತಿ ರಾಜ್ಯ ಸಮಿತಿ ಬೆಂಗಳೂರು ಅವರಿಂದ ಪೂರ್ಣ ಪ್ರಮಾಣದ ಒಳ ಮೀಸಲಾತಿ ಜಾರಿ ಮಾಡಿ ಇಲ್ಲವೇ ಕುರ್ಚಿ ಖಾಲಿ ಮಾಡಿ ಅಂತ ಆಗ್ರಹಿಸಿದರು. 6/12/2025ರಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನದ ಅಂಗವಾಗಿ ಸಾಮಾಜಿಕ ನ್ಯಾಯಕ್ಕೆ ಆಗ್ರಹಿಸಿ ಮುಖ್ಯಮಂತ್ರಿಗಳ ಊರಾದ ಸಿದ್ದರಾಮನಹುಂಡಿಯಿಂದ ಕಾಲ್ನಡಿಗೆ ಜಾಥಾದ ಮೂಲಕ ದಿನಾಂಕ 11/12/2025ರಂದು ಮೈಸೂರಲ್ಲಿ ಬೃಹತ್ ರಾಜ್ಯಮಟ್ಟದ ಪ್ರತಿಭಟನಾ ಸಮಾವೇಶ ಹಮ್ಮಿಕೊಳ್ಳಲಾಗಿದ್ದು ಅಂತ ತಿಳಿಸಿದರು. ಸುಪ್ರೀಂ ಕೋರ್ಟ್ ತೀರ್ಪು ಇಡೀ ಇಂದಿಗೆ 14 ತಿಂಗಳು ಗಳಿಸಿದ್ವು. ಪಂಜಾಬ್, ಹರಿಯಾಣ, ತೆಲಂಗಾಣ, ಆಂಧ್ರಪ್ರದೇಶ ರಾಜ್ಯಗಳು ಒಳ ಮೀಸಲಾತಿಯನ್ನ ಜಾರಿ ಮಾಡಿ 3 ತಿಂಗಳು ಕಳೆದು ಮತ್ತು ಆಡಳಿತಾತ್ಮಕ ಕಾರ್ಯಕ್ರಮಗಳನ್ನು ಪೂರ್ಣಗೊಳಿಸಿವೆ. ಆದರೆ ಕರ್ನಾಟಕ ರಾಜ್ಯ ಸರ್ಕಾರ ಒಳ ಮೀಸಲಾತಿ ವಿಷಯದಲ್ಲಿ ಇನ್ನೂ ಮೀನಾಮೇಷ ಮಾಡ್ತಿದೆ. ಮೀಸಲಾತಿ ವಿಚಾರದಲ್ಲಿ ಕ್ರಮ ವಹಿಸದೆ ಹೋದಲ್ಲಿ ಮೈಸೂರಲ್ಲಿ ನಡೆಯೋ ರಾಜ್ಯ ಮಟ್ಟದ ಪ್ರತಿಭಟನೆಯನ್ನ ಬೆಂಗಳೂರುವರೆಗೂ ಪಾದಯಾತ್ರೆ ಮಾಡೋಕೆ ತೀರ್ಮಾನಿಸಲಾಗುತ್ತೆ. ಅದೇ ರೀತಿ ಮುಖ್ಯಮಂತ್ರಿಗಳ ಮನೆ ಮತ್ತು ಎಐಸಿಸಿ ಕಚೇರಿಗೆ ಮುತ್ತಿಗೆ ಹಾಕಲಾಗುತ್ತೆ. ಮುಂದುವರೆದ ಭಾಗವಾಗಿ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಮುಖ್ಯಮಂತ್ರಿಗಳು, ಸಚಿವರು ಕಂಡ ಕಂಡಲ್ಲಿ ಅಘೋಷಿತ ಗೆರಾವ್ ಮುತ್ತಿಗೆ ಹೋರಾಟವನ್ನ ತೀವ್ರಗೊಳಿಸೋಕೆ ತೀರ್ಮಾನಿಸಲಾಗಿದೆ. ಈ ಹೋರಾಟಕ್ಕೆ ಮಾದಿಗ ಮತ್ತು ಮಾದಿಗ ಸಂಬಂಧಿತ ಸಮುದಾಯಗಳು, ಸಾಮಾಜಿಕ ನ್ಯಾಯವನ್ನ ಬೆಂಬಲಿಸುವ ಪ್ರಗತಿಪರ ಸಂಘಟನೆಗಳು ತನುಮಾನದಿಂದ ಬೆಂಬಲಿಸಿ ಭಾಗವಹಿಸಿ ಯಶಸ್ವಿಗೊಳಿಸಲು ಕೋರಲಾಗಿದೆ. ಪತ್ರಿಕಾಗೋಷ್ಠಿಯಲ್ಲಿ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಸಂಸ್ಥಾಪಕ ಹಾಗೂ ಮಾದಿಗದೂರ ಪಾವಗಡ ಶ್ರೀರಾಮ್, ಜಿಲ್ಲಾಧ್ಯಕ್ಷರಾದ ಸಿದ್ದಗಂಗಾ ಶಿವಯೋಗಿ, Tumkuru ಜಿಲ್ಲಾಧ್ಯಕ್ಷರು ರಾಮಯ್ಯ ಸೇರಿದಂತೆ ದಲಿತ ಮುಖಂಡರು ಭಾಗಿಯಾಗಿದ್ದರು.
ಕಣ ಅಂದಮೇಲೆ ಹಂಗೆ.
ನಮ್ಮ ಮನೆ ನಮ್ಮ ಕ್ಲಾಸ್. ಈ ಹಿನ್ನೆಲೆಯಲ್ಲಿ ನಾವು ಸರ್ಕಾರದ ಮೋಸಗಳು ಯಾವ್ಯಾವ ರೀತಿ ಅಂತಂದ್ರೆ, ನಾಗಮೋಹನ್ ದಾಸ್ ಆಯೋಗವನ್ನು ರಚನೆ ಮಾಡಿ ನಾಗಮೋಹನ್ ದಾಸ್ಗೆ ಅವಮಾನ ಮಾಡಿದ್ರು. ಆದರೆ ದಾಸ್ ಆಯೋಗ ರಚನೆ ಮಾಡೋ ಅವಶ್ಯಕತೆ ಏನಿತ್ತು?
ಸಿದ್ದರಾಮನ ಉಂಡಿಯಿಂದ ಪ್ರಾರಂಭ ಮಾಡಿ ದಿನಾಂಕ 11/2/2025ರಂದು ಮೈಸೂರಲ್ಲಿ ಪ್ರತಿಭಟನಾ ರ್ಯಾಲಿಯೊಂದಿಗೆ ಸಭೆಯನ್ನು ನಾವು ಮಾಡ್ತಾ ಇದ್ದೇವೆ. ಈ ನ್ಯಾಯಕ್ಕಾಗಿ ನಾವು ಸಾಮಾಜಿಕ ನ್ಯಾಯಕ್ಕಾಗಿ ನಾಗಮೋಹನ್ ದಾಸದ ಆಯೋಗದವರು ಯಥಾವತ್ತಾಗಿ ಜಾರಿ ಮಾಡಿ ಅಂತೇಳಿ ನಾವು ಇಲ್ಲಿ ಅಲ್ಲಿ ಒಕ್ಕೂರ್ಲಿಂದ ನಾವು ಅಲ್ಲಿ ಇದು ಮೈಸೂರು ಚಲೋ ಕಾರ್ಯಕ್ರಮವನ್ನು ಇಟ್ಕೊಂಡು ಅಲ್ಲಿ ನಾವು ಪ್ರತಿಭಟನಾ ರ್ಯಾಲಿಯನ್ನು.
ನಾಗಮೋಹನ್ ದಾಸ್ ಆಯೋಗದ ವರದಿ ಒತ್ತಾಯ ಮಾಡಿ. ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ವರ್ಗೀಕರಣವನ್ನು ರಾಜ್ಯ ಸರ್ಕಾರಗಳೇ ಮಾಡ್ಬೋದು ಅಂತ ಕೊಟ್ಟ ಮೇಲೂ ಕೂಡ 125 ಕೋಟಿ ಖರ್ಚು ಮಾಡಿ ನಾಗಮೋಹನ್ ದಾಸ್ ಅವರ ಆಯೋಗದ ವರದಿಯನ್ನು ತರಿಸ್ಕೊಂಡ ಮೇಲೂ ಕೂಡ ಆ ವರದಿಯಲ್ಲಿ ಸಾಮಾಜಿಕ ನ್ಯಾಯವನ್ನು ಎತ್ತಿ ಹಿಡಿಯುವಂಗೆ ಒಲೆಯರು, ಮಾದಿಗರು ಮತ್ತು ಬೋವಿ, ಲಂಬಾಣಿ, ಕೊರಂಬರು, ಕೊರಚರು ಮತ್ತು ಅಲೆಮಾರಿಗಳಿಗೆ ಎಲ್ರಿಗೂ ಕೂಡ ಸಮಾನವಾಗಿ ಹಂಚಿಕೆ ಮಾಡ್ತಕ್ಕಂಥ 5 ಗುಂಪುಗಳಾಗಿ ವರ್ಗೀಕರಿಸಿ ರಿಪೋರ್ಟ್ ಕೊಟ್ಟರೂ ಕೂಡ ಸರ್ಕಾರ ಅದನ್ನು ತಿರಸ್ಕಾರ ಮಾಡಿದೆ.
ಇದಕ್ಕೂ ಕೊಡ್ತಾರೆ, ಅದಕ್ಕೂ ಕೊಡ್ತಾರೆ, 1 ತಿಂಗಳು 2 ತಿಂಗಳು ಅಂತೇಳಿ 8 ತಿಂಗಳು ಆಯ್ತು ವರದಿ ಕೊಡಕ್ಕೆ. 8 ತಿಂಗಳು ಆದ್ಮೇಲೆ ವರದಿ ಕೊಟ್ಟರು, ಪ್ರಾಮಾಣಿಕವಾಗಿ ಕೊಟ್ಟರು ವರದಿ. ಏನ್ ಸುಮ್ಮನೆ ನಾ ಇಡೀ ರಾಜ್ಯದಲ್ಲಿ 31 ಜಿಲ್ಲೆ 176 ತಾಲೂಕನ್ನ ಎಲ್ಲ ಅಧಿಕಾರಿಗಳು ಬಳಕೆಕೊಂಡು, ಡಿಸಿಗಳು, ಎಸಿಗಳು, ಶಿಕ್ಷಣ ಇಲಾಖೆಯವರೆಲ್ಲ ಬಳಸ್ಕೊಂಡು ಅವ್ರಿಗೆ ರಿಪೋರ್ಟ್ ಕೊಟ್ಟಿದ್ದು, ಪ್ರಾಮಾಣಿಕವಾದ ವರದಿ ಕೊಟ್ಟರು.